ಹೊನ್ನಾವರ ತಾಲೂಕಿನ ಗುಣವಂತೆಯಲ್ಲಿ ಶ್ರೀ ಮಹಾಗಣಪತಿ ಯಕ್ಷಗಾನ ಮಂಡಳಿ ಕೆರೆಮನೆ ವತಿಯಿಂದ ಕೆರೆಮನೆ ಶಂಭು ಹೆಗಡೆ ರಾಷ್ಟ್ರೀಯ ನಾಟ್ಯೋತ್ಸವವನ್ನು ಮಂಡಳಿ ತೊಂಬತ್ತು ವರ್ಷ ಪೂರೈಸುತ್ತಿರುವ ಹಿನ್ನೆಲೆಯಲ್ಲಿ ಈ ಬಾರಿ ಫೆಬ್ರವರಿ ಇಪ್ಪತ್ತೆರಡರಿಂದ ಮಾರ್ಚ್ ಎರಡರವರೆಗೆ ಒಂಬತ್ತು ದಿನಗಳ ಕಾಲ ಆಯೋಜಿಸಲಾಗಿದೆ ಎಂದು ಗುಣವಂತೆಯ ಶ್ರೀಮಯ ಕಲಾಕೇಂದ್ರದ ನಿರ್ದೇಶಕ ಕೆರೆಮನೆ ಶಿವಾನಂದ ಹೆಗಡೆ ಹೇಳಿದ್ದಾರೆ. ಹೊನ್ನಾವರ ಪಟ್ಟಣದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿ, ರಾಜ್ಯದ ಮೀನುಗಾರಿಕೆ ಸಚಿವರಾದ ಮಂಕಾಳ ವೈದ್ಯ ಚಾಲನೆ ನೀಡಲಿದ್ದು, ವಿವಿಧ ಜನಪ್ರತಿನಿಧಿಗಳು, ಕಲಾ ಆರಾಧಕರು, ವಿವಿಧ ಸಂಘಟನೆಯ ಪ್ರಮುಖರು ಭಾಗವಹಿಸಲಿದ್ದಾರೆ. ಪ್ರತಿದಿನ ಸಭಾ ಕಾರ್ಯಕ್ರಮದ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸನ್ಮಾನ, ಪ್ರಶಸ್ತಿ ಪ್ರದಾನ ನಡೆಯಲಿದೆ. ವಿವಿಧ ರಾಜ್ಯಗಳ ಕಲಾವಿದರು ಕಲಾ ಪ್ರದರ್ಶನ ನೀಡಲಿದ್ದಾರೆ. ಈ ವರ್ಷ ವಿಶೇಷವಾಗಿ ದಿವಂಗತ ಹೊಸತೋಟ ಮಂಜುನಾಥ ಭಾಗವತರ ಕುರಿತು ವಿಚಾರಗೋಷ್ಠಿ, ಎರಡು ದಿನ ತಾಳಮದ್ದಳೆ, ಸಮಾರೋಪ ದಿನ ಬೆಳಗಿನವರೆಗೆ ಯಕ್ಷಗಾನ ಪ್ರದರ್ಶನವನ್ನು ಆಯೋಜಿಸಲಾಗಿದೆ. ಮಂಡಳಿ ತೊಂಬತ್ತು ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ಮಂಡಳಿಯಲ್ಲಿ ಈ ಹಿಂದೆ ಕೆಲಸ ಮಾಡಿದ್ದ ಎಲ್ಲ ಹಿರಿಯ ಹಾಗೂ ಹೊಸ ಕಲಾವಿದರನ್ನು ಆಹ್ವಾನಿಸಲಾಗಿದೆ ಎಂದು ಹೇಳಿದ್ದಾರೆ. ಭರತನಾಟ್ಯ, ಕಥಕಳಿ, ಗಮಕವಾಚನ, ವಯಲಿನ್, ಜುಗಲ್ಬಂದಿ, ನಾಟಕ, ಮೂಕಾಭಿನಯ, ಕೊಳಲು ವಾದನ, ಗೀತರಾಮಾಯಣ, ಹಿಂದೂಸ್ತಾನಿ ಸಂಗೀತ, ಅಹೋರಾತ್ರಿ ಯಕ್ಷಗಾನ ಮುಂತಾದವು ಪ್ರದರ್ಶನಗೊಳ್ಳಲಿವೆ. ರಾಜ್ಯ ಹಾಗೂ ಹೊರರಾಜ್ಯಗಳಿಂದ ನೂರಕ್ಕೂ ಹೆಚ್ಚು ಪ್ರಖ್ಯಾತ ಕಲಾವಿದರು ಕಲಾ ಪ್ರದರ್ಶನದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದು ಹೇಳಿದ್ದಾರೆ. ಫೆಬ್ರವರಿ ಇಪ್ಪತ್ತೆರಡರಂದು ಉದ್ಘಾಟನಾ ಸಮಾರಂಭದಲ್ಲಿ ಕೆರೆಮನೆ ಶಿವರಾಮ ಹೆಗಡೆ ರಾಷ್ಟ್ರೀಯ ಪ್ರಶಸ್ತಿಯನ್ನು ಬೆಂಗಳೂರಿನ ಕರ್ನಾಟಕ ಜಾನಪದ ಪರಿಷತ್ತಿಗೆ ಪ್ರದಾನ ಮಾಡಲಾಗುವುದು. ಫೆಬ್ರವರಿ ಇಪ್ಪತ್ತ್ಮೂರರಂದು ಸಭಾ ಕಾರ್ಯಕ್ರಮದಲ್ಲಿ ಕೆರೆಮನೆ ಗಜಾನನ ಹೆಗಡೆ ಪ್ರಶಸ್ತಿಯನ್ನು ಯಕ್ಷಗಾನ ಕಲಾವಿದ ವಿದ್ವಾನ್ ಗಣಪತಿ ಭಟ್ ಮೊಟ್ಟೆಗದ್ದೆ ಇವರಿಗೆ ಪ್ರದಾನ ಮಾಡಲಾಗುವುದು ಎಂದು ಕೆರೆಮನೆ ಶಿವಾನಂದ ಹೆಗಡೆ ಹೇಳಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಕೆರೆಮನೆ ಶ್ರೀಧರ ಹೆಗಡೆ, ಕೆಜಿ ಹೆಗಡೆ ಅಪ್ಸರ್ಕೊಂಡ, ನರಸಿಂಹ ಹೆಗಡೆ ಕೆರೆಮನೆ, ಮಹೇಶ್ ಹೆಗಡೆ ಮಾಳ್ಕೋಡು ಮುಂತಾದವರು ಉಪಸ್ಥಿತರಿದ್ದರು.
ಜಿಲ್ಲೆಗೆ ಒಂದು ಹೆಮ್ಮೆಯ ಒಂದು ಉತ್ಸವ ಇದು. ಹಾಗಾಗಿ ಈ ಈ ನಾಡಿನ ಒಂದು ನಮ್ಮ ದೇಶದ ಸಂಪೂರ್ಣ ಒಂದು ಮಿನಿ ಚಿಕ್ಕ ಭಾರತವನ್ನು ಆ ಒಂದು ಒಂಬತ್ತು ದಿವಸಗಳಲ್ಲಿ ನೋಡಲಿಕ್ಕಾಗ್ತದೆ. ನಮ್ಮ ಬೇರೆ ಬೇರೆ ಭಾಷಿಕರು, ಬೇರೆ ಬೇರೆ ನೃತ್ಯ ಪ್ರಕಾರಗಳು ಅಲ್ಲಿ ಬಂದು ಪ್ರದರ್ಶನವನ್ನು ನೀಡಲಿಕ್ಕಿದೆ. ವಿದ್ವಾಂಸರು, ಅನೇಕ ಪರಿಣತರು, ಅವರಿಗೆ ಸನ್ಮಾನಗಳಿದೆ, ಸಾಧಕರಿಗೆ ಸನ್ಮಾನ ಇದೆ. ಇದನ್ನೆಲ್ಲ ಒಂದು ಒಟ್ಟಾಗಿ ನಮ್ಮ ಜಿಲ್ಲೆಯ ಒಂದು ಸಂಭ್ರಮ ಅಂತ ನಾವು ಭಾವಿಸಿ ಎಲ್ಲ ಹೆಚ್ಚಿನ ಕಲಾಪ್ರಿಯರು ಬಂದು ಸೇರುವ ಹಾಗೆ ನಾನು ನಿಮ್ಮ ಮೂಲಕ, ನಿಮ್ಮ ಚಾನೆಲ್ಗಳು ಅಥವಾ ಈ ಮಾಧ್ಯಮಗಳ ಮೂಲಕ ನಾವೆಲ್ಲ ಸೇರಿ ವಿನಂತಿಸ್ತಾ ಇದ್ದೇವೆ. ಹೆಚ್ಚಿನ ಒಂದು ಜನರು ಬರಲಿ, ಕಲೆಯ ಸವಿಯನ್ನು ಉಣ್ಣಲಿ. ಮತ್ತು ಹೊನ್ನಾವರದ ಪತ್ರಕರ್ತರು, ಮಾಧ್ಯಮ ಮಿತ್ರರು ಇದುವರೆಗೆ ತುಂಬ ಸಹಕಾರವನ್ನು ಕೊಟ್ಟಿದ್ದೀರಿ. ಈ ಇವತ್ತು ಈ ಶಂಭು ಹೆಗಡೆ ರಾಷ್ಟ್ರೀಯ ನಾಟ್ಯೋತ್ಸವ ದೆಹಲಿಯಲ್ಲಿ ಕೂಡ ಸದ್ದು ಮಾಡಿದೆ. ಇಡೀ ದೇಶದಾದ್ಯಂತ ಈ ಒಂದು ಉತ್ಸವಕ್ಕೆ ತುಂಬ ಆಸಕ್ತಿಯಿಂದ ನಮಗೊಂದು ಅವಕಾಶ ಕೊಡಿ ಅಂತ ಎಲ್ಲ ಪ್ರಕಾರದ ಕಲಾವಿದರು ಸಹ ವಿನಂತಿ ಮಾಡುವಷ್ಟು ಈ ಒಂದು ಉತ್ಸವಕ್ಕೆ ಒಂದು ಮಹತ್ವ ಇದೆ.
ನಾಲ್ಕೂವರೆಗೆ ಕಾರ್ಯಕ್ರಮ ಆರಂಭ ಆಗ್ತದೆ ಮತ್ತು ಆರೂವರೆಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಆರಂಭ ಆಗ್ತದೆ. ಅದರ ಎಲ್ಲ ವಿವರಗಳನ್ನು ನಾನು ಈ ಒಂಬತ್ತು ದಿವಸಗಳ ವಿವರಗಳನ್ನು ಈ ಆಮಂತ್ರಣ ಪತ್ರಿಕೆಯಲ್ಲಿದೆ. ಅನೇಕ ಹಿರಿಯ ಕಲಾವಿದರು ಭಾಗವಹಿಸ್ತಾ ಇದ್ದಾರೆ, ಅನೇಕ ಭಿನ್ನ ಭಿನ್ನವಾದಂಥ ಕಲಾ ಪ್ರಕಾರಗಳು ಭಾಗವಹಿಸ್ತಾ ಇದೆ. ಈ ಸಲ ವಿಶೇಷ ಅಂದರೆ ಯಕ್ಷಗಾನದ ಒಂದು ಅಹೋರ ಅಹೋರಾತ್ರಿ ಯಕ್ಷಗಾನ ಕೂಡ ಇದೆ ಕೊನೆಯ ದಿವಸ, ಎರಡನೇ ತಾರೀಕು ಮಾರ್ಚ್. ಜೊತೆಗೆ ಎರಡು ತಾಳಮದ್ದಲೆ ಇದೆ. ಅಂದರೆ ಇಷ್ಟು ವರ್ಷ ನಾವು ಈ ಹದಿನಾಲ್ಕು ವರ್ಷದಿಂದ ಯಕ್ಷಗಾನ ತಾಳಮದ್ದಲೆಗೆ ನಮ್ಮ ನಾ ರಾಷ್ಟ್ರೀಯ ನಾಟ್ಯೋತ್ಸವದಲ್ಲಿ ಅವಕಾಶ ನೀಡಲಿಕ್ಕಾಗಲಿಲ್ಲ. ಹಾಗಾಗಿ ಈ ವರ್ಷ ಪ್ರಸಿದ್ಧ ಕಲಾವಿದರು ಎರಡು ದಿವಸ ತಾಳಮದ್ದಲೆಯನ್ನು ನೆರವೇರಿಸಿಕೊಡ್ಲಿಕ್ಕಿದ್ದಾರೆ. ಮತ್ತು ಎಂದಿನಂತೆ ಶಾಸ್ತ್ರೀಯ ನೃತ್ಯಗಳು, ಜಾನಪದ ನೃತ್ಯಗಳು, ಭಕ್ತಿ ಸಂಗ್ ಭಕ್ತಿ ಸಂಗೀತ ಇತ್ಯಾದಿಗಳಿದೆ. ವಿಶೇಷವಾಗಿ ನಾನು ಈ ಸಂದರ್ಭದಲ್ಲಿ ಬರ್ತಾ ಇರುವ ಕಲಾವಿದರಲ್ಲಿ ಡಾಕ್ಟರ್ ಮೈಸೂರು ಮಂಜುನಾಥ್ ಅವರು, ರಮಾ ವೈದ್ಯನಾಥನ್ ದೆಹಲಿಯಿಂದ, ಕಥಕ್ಕಳಿ, ಆನಂತರ ವಿದುಷಿ ವಿಧಾ ವಿಧಾಲಾಲ್ ದೆಹಲಿ ದೆಹಲಿಯಿಂದ ಕಥಕ್ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಡಾಕ್ಟರ್ ವಿದ್ಯಾಭೂಷಣ್ ಅವರು ಬರ್ತಾ ಇದ್ದಾರೆ. ಮಧುಸೂದನ್ ಅಂತ ಹೈದರಾಬಾದಿಂದ ಮೈಮ್ ವಿಶೇಷ, ಈ ಸಲ ಮೊದಲನೇ ಬಾರಿ ಮೈಮನ್ನು ನಾವಿಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೇವೆ.